ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಹೇಶ್ ಮಾಯಣ್ಣ. ಬಂಧುಗಳೇ, ಅಲ್ಲೇ ಸುಮಾರು ದಿನಗಳಾಗಿದೆ ನಾನು ಒಂದು ವಿಡಿಯೋ ಮಾಡಿ. ಹಾಗಾಗಿ ಏಕೆಂದರೆ ಕೆಲವೊಂದು ಕೆಲಸದ ಒತ್ತಡಗಳು ಇರೋದರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಅನ್ಯಥಾ ಭಾವಿಸ್ಬಾರ್ದು. ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಎಲ್ಲ ಏನು ನನ್ನ ಸಬ್ಸ್ಕ್ರೈಬರ್ ಇದ್ದೀರಿ, ಕೋಪ್ರೇಟ್ ಮಾಡಿ. ಹೊಸ ಸಬ್ಸ್ಕ್ರೈಬರು ನನ್ನ ವೀಡಿಯೋಗಳು ಲೈಕ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಈ ನಿಮ್ಮ ಹಳ್ಳಿ ಹುಡುಗಂಗೆ. ಹಳ್ಳಿ ಹುಡುಗ ಅಂತ ಮಾಡಬೇಡಿ, ನನ್ನದ್ರಲ್ಲೇನೋ ಕಂಟೆಂಟಲ್ಲಿ ಸ್ವಲ್ಪ ಇಷ್ಟ ಆದರೆ ಮಾಡಿ. ದಯವಿಟ್ಟು ವ್ಯೂಸ್ ನೋಡಿ. ದಯವಿಟ್ಟು ಒಂದು ಇನ್ಫಾರ್ಮೇಷನ್ನು ನೀವು ನನ್ನ ವೀಡಿಯೋಗಳನ್ನ ಕಂಟೆಂಟ್ ಇರೋಂಥವಕ್ಕೆ ಜಾಸ್ತಿ ನೋಡಿದ್ರೆ ನಾನು ಕೂಡ ಒಂದು ವಿಷಯಗಳನ್ನ ಶೇರ್ ಮಾಡ್ಕೋಬೋದು, ಒಂದು ಟಾಪಿಕ್ ಬಗ್ಗೆ ಮಾತಾಡ್ಬೋದು ಅನ್ನೋದು ಒಂದು ನನ್ನ ನನಗೆ ಆಸೆ ಇದೆ. ಬಟ್ಟು ನೋಡ್ತೀನಿ, ಈ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಏನು ಈ ಒಂದು ಕಣ್ಣಿಗೆ ತಂಪು ಕೊಡೋಂಥ ರೀಲ್ಸ್ಗಳೆಲ್ಲ ನಾವು ನೋಡ್ತೀರಾ, ಬಟ್ ಕಂಟೆಂಟ್ ಇರೋಂಥ ನೋಡೋದು ಸ್ವಲ್ಪ ಕಮ್ಮಿ ಅಂತ ನನಗೇನೋ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ ನ್ಯೂಸ್ನಲ್ಲಿ ಹೇಳಿದ್ರು ಏನು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷದವರು ಅದು ಗಲಾಟೆ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಆಡಳಿತ ಪಕ್ಷದವರು ಇಲ್ಲ, ಅದು ಪರಿಶೀಲನೆ ಅಂದರೆ ಏನು ಈಗ ಸುಮಾರು ಅನುಕೂಲಸ್ಥರು ಕೂಡ ಬಿ ಪಿ ಎಲ್ ಕಾರ್ಡನ್ನು ತಗೊಂಡಿದ್ದಾರೆ, ಅನಾನುಕೂಲಸ್ಥರಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಖಂಡಿತ ಸತ್ಯ. ನಾನು ಯಾವುದೇ ಸರ್ಕಾರದ ಪರ ಇಲ್ಲ. ನಮ್ಮ ಭಾರತ ದೇಶ ಒಳ್ಳೆ ದೇಶ, ನನ್ನ ದೇಶ ಒಳ್ಳೆ ದೇಶ, ಜನಗಳು ಕೂಡ ಒಳ್ಳೆಯವರೇ. ಆದರೂ ಕೆಲವೊಂದು ವಿಷಯದಲ್ಲಿ ಸರಿ ಇಲ್ಲ ನಮ್ಮ ಜನಗಳು ಅಂತ ಅನಿಸುತ್ತೆ. ಏಕೆಂದರೆ ನೀವು ಗೊತ್ತು, ನಿಮಗೂ ಗೊತ್ತು, ನಮಗೂ ಗೊತ್ತು, ಸುತ್ತಮುತ್ತಲೇ ನೋಡಿರ್ತೀವಿ. ಸುಮಾರು ವಿಷಯಗಳಲ್ಲಿ ಏನು ಒಂದು ಬಡವರಿಗೆ ಅಂತ ಬಿಡ್ತಾರೆ, ನಿರ್ಗತಿಕರಿಗೆ ಅಂತ ಏನು ಒಂದು ನಮ್ಮ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗ್ಬೋದು, ಕರ್ನಾಟಕ ಸರ್ಕಾರ ಆಗ್ಬೋದು, ಕೆಲವೊಂದು ಕೊಡುಗೆಗಳನ್ನ ಒಂದು ಉಪಯೋಗ ಆಗಲಿ ಅಂತ ಬಿಟ್ಟರೆ, ನಾವು ಕಂಡಂಗೆ ಸುಮಾರು ಜನಗಳು ಶ್ರೀಮಂತರು, ಎರಡು ಮೂರು ಬಿಲ್ಡಿಂಗ್ ಇರುತ್ತೆ, ಪೆನ್ಷನ್ ಬರ್ತಾ ಇರುತ್ತೆ, ಸೆಟ್ಲಾಗಿರ್ತಾರೆ, ಒಳ್ಳೆ ದುಡ್ಡು ಇನ್ಕಮ್ ಇರುತ್ತೆ, ಅವ್ರ ಮಕ್ಕಳು ಒಳ್ಳೆ ಕೆಲಸದಲ್ಲಿರ್ತಾರೆ, ಒಳ್ಳೊಳ್ಳೆ ಬಾಡಿಗೆ ಬರ್ತಾ ಇರುತ್ತೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರುತ್ತೆ. ಆದರೂ ಕೂಡ ನಮಗೇನೂ ಇಲ್ಲ, ನಾವು ನಿರ್ಗತಿಕರು ಅಂತ ಹೇಳಿ ಫೇಕ್ ಸರ್ಟಿಫಿಕೇಟ್ಗಳು ತಗೊಳ್ಳೋದು, ಅದಕ್ಕೆ ಅಧಿಕಾರಿಗಳು ಕೂಡ ಕೈಗೂಡಿಸಿ ಕರೆಕ್ಟಾಗಿ ಪರಿಶೀಲನೆ ಮಾಡದೆ ಅವರು ಕೊಡೋದು, ಈ ರೀತಿ ಎಲ್ಲ ಬಿ ಪಿ ಎಲ್ ಕಾರ್ಡ್ ಆಗ್ಬೋದು, ಇಲ್ಲ ಇನ್ನೂ ಒಂದು ಯಾವುದು ಈಗ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಸಿಗೋಂಥ ಯೋಜನೆಗಳಾಗ್ಬೋದು, ಇಲ್ಲಾಂದರೆ ಈಗ ವಯಸ್ಸಾದ ವೃದ್ಧರಿಗೆ ಏನಿದೆ ಆ ಒಂದು ಯೋಜನೆ ಆಗ್ಬೋದು, ಇನ್ನೂ ಹಲವಾರು ಯೋಜನೆಗಳನ್ನು ಈ ಥರ ಮಿಸ್ಯೂಸ್ ಮಾಡ್ಕೋತಾರೆ. ದೇವ್ರು ಕೊಟ್ಟಿರ್ತಾರೆ ಅವ್ರಿಗೆ, ಬಟ್ ಅವರು ಇಲ್ಲ ಅಂತ ಹೇಳಿ ಸುಳ್ಳು ಅದು ಏನಕ್ಕೆ ಹೇಳ್ತಾರೋ. ಏಕೆಂದರೆ ಎಲ್ಲರೂ ಈಗಿದ್ದವನು ಈಗಿರಲ್ಲ ಮನುಷ್ಯ, ದುಡ್ಡನ್ನು ಸಂಪಾದನೆ ಮಾಡಬೇಕು. ಬಟ್ ಈ ಥರ ಎಲ್ಲ ಹೇಳಿ ಈಗ ಇವರು ಈಗ ಹೊಟ್ಟೆ ತುಂಬಿರೋ ಅಂಥ ಈಗ ಒಬ್ಬ ಲಕ್ಷಾಂತರ ರೂಪಾಯಿ ಇನ್ಕಮ್ ಬರೋಂಥ ಒಬ್ಬ ಕೋಟ್ಯಾಧಿಪತಿ ಒಂದು ಈ ತಗೊಂಡಾಗ ಪಾಪ ಅಲ್ಲಿಯ ನಿಜವಾದ ಒಬ್ಬ ಯಾರೋ ಬಡವ, ತಿನ್ನೋಕೆ ಹಿಟ್ಟಿಲ್ದೇ ಇರೋನು, ಅವ್ನು ನಿರ್ಗತಿಕರಾಗಿರೋನು, ಒಂದು ಸೂರು ಇಲ್ದೇ ಇರೋನು, ಅವನ ಬೆನಿಫಿಟ್ ಇವ್ನು ತಗೊಂಡಾಗ ಅವನಿಗೆ ಸಿಗಲ್ಲ. ಸಿಕ್ಕಿದ್ರೂ ಕಷ್ಟ ಆಗುತ್ತೆ. ಏಕೆಂದರೆ ಇಲ್ಲಿ ಹೊಟ್ಟೆ ತುಂಬಿರೋರೇ ಉಣ್ತಾ ಇರ್ತಾರೆ, ಹಸ್ದಿರೋರು ಪಾಪ ಊಟನೇ ಸಿಗಲ್ಲ. ಇದೇ ಒಂದು ವಿಷಯ ಸುಮಾರು ಏನು ಈಗ ಹೇಳ್ತಾರೆ, ಈ ಜಾತಿ ನಾವು ಸಂಘಟನೆಗಳು ಮತ್ತು ಜಾತಿಗೆ ಒಂದು ಇದು ಇಟ್ಕೊಂಡು ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಸೇಮ್ ಅದೇನೆ, ಇದೇ ರಿಪೀಟ್ ಆಗುತ್ತೆ. ನಿಜವಾದ ಕಡುಬಡವರುಗಳು, ಜಿತ ನಿಜವಾದ ಒಂದು ಆ ಜಾತಿಗಳಲ್ಲಿ ನೊಂದಿರೋರು, ಬೆಂದಿರೋರು, ಅವರಿಗೆಲ್ಲ ನ್ಯಾಯಗಳು ಸಿಗಿರಲ್ಲ, ಪಾಪ ಸಿಕ್ಕಿರಲ್ಲ. ಮತ್ತು ಅವ್ರಿಗೆ ಇದ್ರ ಬಗ್ಗೆ ಕೆಲವೊಂದು ಅರಿವು ಇರಲ್ಲ. ಅವ್ರ ಹೆಸ್ರು ಹೇಳ್ಕೊಂಡು ಈ ಉಳ್ಳವರು ತಿಂತಾ ಇರ್ತಾರೆ. ಇದೆಲ್ಲನ ಯಾವುದೇ ಸರ್ಕಾರ ಆಗಲಿ ಕಣ್ಣಿ ಒಂದು ಸಿಸ್ಟಮ್ ಆಗಿ, ಕಂಡೀಷನ್ನಾಗಿ, ಅಂದರೆ ನ್ಯಾಯಬದ್ಧವಾಗಿ ಯಾವುದೇ ರೀತಿ ನಿಜವಾದ ಬಡವರಿಗೆ, ನಿಜವಾಗಿ ಅದು ಯಾರಿಗೆ ಸಿಗಬೇಕು ಅವ್ರಿಗೆ ಅನ್ಯಾಯ ಆಗದೇ ಇರೋ ರೀತೀಲಿ, ಯಾರು ಉಳ್ಳವರು ಇದ್ರೂ ಜೋರಾಗಿದ್ರೂ ಈ ಒಂದು ಇದು ಮಾಡ್ತಾರೆ, ಇದನ್ನು ಕಿತ್ಕೊಳ್ಳಿ, ಅವ್ರಿಗೆ ಒದಗಿಸ್ಲಿ, ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗದೇ ಇರೋ ಹಾಗೆ ಇವರು ಕ್ರಮ ಕೈಗೊಳ್ಳಲಿ. ಬಟ್ ಅದನ್ನು ಕರೆಕ್ಟಾಗಿ ಒಂದು ಪ್ಲ್ಯಾನ್ ಮಾಡಿ, ಒಂದು ಅದು ಕಮಿಟಿ ಮಾಡಿ ಯಾವ ರೀತಿ ಮಾಡಬೇಕು ಏನು ಅಂತ ಹೇಳಿ ಅವ್ರಿಗೆ ಅನ್ಯಾಯ ಆಗೋ ರೀತೀಲಿ, ಅನ್ಯಾಯ ಆಗದೆ ಇರೋ ರೀತಿನಲ್ಲಿ ಮಾಡಲಿ. ಮಾಡ್ತೀನಿ ಅಂದ್ಬಿಟ್ಟು ಮಾಡ್ಬಿಟ್ಟು ಪಾಪ ಅವ್ರಿಗೂ ಕಷ್ಟ ಆಗೋದು ಬೇಡ. ಈ ಥರ ಒಂದು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈಗ ತಗೊಂಡಿರೋದು ಒಳ್ಳೆಯದು ಅಂತ ನನ್ನ ಭಾವನೆ ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ನಮ್ಮ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದಾಗ್ಬೋದು, ಇದು ಒಂದು ನನ್ನ ಪರ್ಸನಲ್ಲು ಇದು ಹೇಳ್ತಾ ಇರೋದು ನಾನು. ಜಿ ಎಸ್ ಟಿ ಇರೋರಿಗೆ ಯಾವುದೇ ಸೌಲಭ್ಯ ಕೊಡಲ್ಲ ಅಂತ ಹೇಳ್ತಾರೆ. ಈಗ ಬಿ ಪಿ ಎಲ್ ಕಾರ್ಡ್ ಕೊಡಲ್ಲ, ಕಾರ್ಡ್ ಕೊಡಲ್ಲ, ಮತ್ತು ಸರ್ಕಾರದ ಯಾವುದೇ ಸೌಲಭ್ಯ ಇರೋಲ್ಲ. ಈಗ ಈಗ ನೋಡಿ, ಎರಡು ಸಾವಿರ ರೂಪಾಯಿ ಏನಂತ ಕೊಡ್ತಾರೆ ಹೆಣ್ಮಕ್ಳುಗಳಿಗೆ. ಈಗ ಪಾಪ ಅವ್ರ ಗಂಡ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ಲಕ್ಷಾಂತರ ರೂಪಾಯಿ ಇನ್ಕಮ್ ಬರ್ತಾಯಿದೆ ತಿಂಗಳ ಅಂದರೆ ಓಕೆ, ನಡಿ ಹೋಗಲಿ ನಡೆಯುತ್ತೆ. ಪಾಪ ಯಾರೋ ಒಬ್ಬ ಬಡವ ಈಗ ಯಾವುದೋ ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಸ್ವಲ್ಪ ಕೆಲಸ ಕಲ್ತ್ಕೊಂಡು ಒಂದು ಲಕ್ಷಾಂತರ ರೂಪಾಯಿ ಲೋನ್ ಹಾಕಿ ಯಾವುದೋ ಒಂದು ಚಿಕ್ಕದಾಗಿ ಅಂಗಡಿ ಮಾಡಿ, ಅವ್ನು ನ್ಯಾಯವಾಗಿ ದೇಶಕ್ಕೆ ಒಂದು ಟ್ಯಾಕ್ಸ್ ಕಟ್ಟಿ ನಿಯತ್ತಾಗಿ ದುಡಿಯೋಣ ಅಂತ ಒಂದು ಜಿ ಎಸ್ ಟಿ ಮಾಡಿಸ್ಕೊಂಡಿರ್ತಾನೆ. ಅವ್ನು ಪಾಪ ಅವನು ಲಾಸಲ್ಲಿ ಇರ್ತಾನೆ, ಸ್ವಂತ ಮನೆ ಇರೋಲ್ಲ, ಒಂದು ಸೈಟ್ ಇರೋಲ್ಲ, ಸ್ವಂತ ಫ್ಯಾಕ್ಟ್ರಿ ಇರೋಲ್ಲ, ಏನೋ ಒಂದು ಬಾಡಿಗೆ ಮಾಡ್ಕೊಂಡು ಒಂದು ಸಂಪಾದನೆ ಮಾಡೋಣ, ಬಿಸ್ನೆಸ್ ಮಾಡೋಣ ಅಂತ ಒಂದು ಆಸೆ ಮಾಡಿರ್ತಾನೆ. ಅವ್ನಿಗೆ ಯಾವುದೇ ಸರ್ಕಾರದ ಬೆನಿಫಿಟ್ ಸಿಗೋಲ್ಲ. ಇವನಿಂದ ಇನ್ಕಮ್ ಅವ್ರು ತಗೊಳ್ತಾ ಇರ್ತಾರೆ. Monthly monthly G S T file ಮಾಡಬೇಕು, ಆಡಿಟ್ರ್ ಕೊಡಬೇಕು, ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟಬೇಕು, ಪ್ರತಿಯೊಂದನ್ನು ಇವನು ತೋರಿಸ್ಬೇಕು.
ಇದು ಅದೇ ಐದಾರು ಬಿಲ್ಡಿಂಗ್ ಇರುತ್ತೆ, ಅವ್ರು ಯಾವುದೇ ಟ್ಯಾಕ್ಸ್ ಕಟ್ತಾ ಇರೋಲ್ಲ, ಜಿ ಎಸ್ ಟಿ ಇಲ್ಲ ಅಂದ್ಬಿಟ್ಟು ಅವ್ರಿಗೆಲ್ಲ ಬೆನಿಫಿಟ್ ಕೊಡ್ತಾ ಇರ್ತಾರೆ. ಎಷ್ಟೋ ಜನ ತೋರಿಸೇ ಇರೋಲ್ಲ, ಬಿ ಪಿ ಎಲ್ಲು ತಗೊಳ್ತಾರೆ, ಈ ಗೃಹಲಕ್ಷ್ಮಿ ಯೋಜನೆನೂ ತಗೊಳ್ತಾರೆ, ಇನ್ನೂ ಒಂದು ತಗೊಳ್ತಾರೆ. ಇದು ಯಾವ ರೀತಿ ಸರಿ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಇದೊಂದು ದೊಡ್ಡ ಅನ್ಯಾಯ. ಏಕೆಂದರೆ ಈಗ ಸುಮಾರು ಸಣ್ಣ ಪುಟ್ಟ ಈಗ ಅಂಗಡಿಗಳು ಮಾಡೋರು, ಪಾಪ ಸಣ್ಣ ಸಣ್ಣ ಫ್ಯಾಕ್ಟ್ರಿ ಮಾಡೋರು, ಈಗ ಈ ಥರ ಸುಮಾರು ಉದ್ಯೋಗಿಗಳು ಇದೇ ಪ್ರಾಬ್ಲಮ್ ಆಗಿದೆ. ಏನವನು ಜಿ ಎಸ್ ಟಿ ತಗೊಬಿಟ್ಟಿದ್ದಾರೆ, ಉದ್ಯೋಗ ಮಾಡ್ತಾಯಿದ್ದಾರೆ ಅಂದ ಮಟ್ಟಕ್ಕೆ ಅಂದ ಮಾತ್ರಕ್ಕೆ ಅವ್ರೇನು ಕೋಟ್ಯಾಧೀಶ್ವರಲ್ಲ, ಏನು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಬಿಟ್ಟಿರಲ್ಲ. ಪಾಪ ಎಷ್ಟೋ ಜನ ಬಿಸ್ನೆಸ್ಸಲ್ಲಿ ಲಾಸಾಗಿ ಸೂಸೈಡ್ ಮಾಡ್ಕೊಬಿಡ್ತಾರೆ. ಅದನ್ನೆಲ್ಲನ ಇವರು ಏನು ಈ ಒಂದು I A S officer ಲೆವೆಲಲ್ಲಿ ಅಡ್ವೈಸ್ ಕೊಡ್ತಾರೆ ಈ ಮಿನಿಸ್ಟ್ರುಗಳಿಗೆ, ಇದೆಲ್ಲನ ನೋಡ್ಬೇಕು ಅವರು. ಎಲ್ಲ ಕಂಡೀಷನ್ನ ಪರಿಶೀಲನೆ ಮಾಡಲಿ, ಅವ್ರಿಗೆ ಇದು ಮಾಡಲಿ, ಬೇಡ ಅಂತ ಹೇಳಲ್ಲ. ಪಾಪ ಏನೋ ಒಂದು ಸಣ್ಣ ಅಂಗಡಿ ಮಾಡಿರ್ತಾರೆ, ಅವ್ನು ನ್ಯಾಯವಾಗಿ ನಾವು ದುಡಿಯೋಣ, ಜಿ ಎಸ್ ಟಿ ತಗೊಳ್ಳೋಣ, ಜಿ ಎಸ್ ಟಿ ನಂಬರ್ ಮಾಡಿಸಿ ಮಾಡ್ತಾ ಇರ್ತಾನೆ. ಪಾಪ ಅವ್ನಿಗೆ ಯಾವುದೇ ಒಂದು ಸರ್ಕಾರದ ಇದು ಬೆನಿಫಿಟ್ ಇರೋಲ್ಲ. ಏಕೆಂದರೆ ಅವನು ಅದಕ್ಕೆ ಅರ್ಹ ಅವನು. ಏಕೆಂದರೆ ಸ್ವಂತ ಮನೆ ಇರೋಲ್ಲ, ಬಾಡಿಗೆ ಮನೇಲಿ ಇರ್ತಾನೆ, ಅಂಗಡಿ ಬಾಡಿಗೆ ಕಟ್ತಾ ಇರ್ತಾರೆ, ಯಾವುದೇ ಲಾಭ ಮಾಡಿರಲ್ಲ, ಆದ್ರೂ ಅವ್ನಿಗೇನು ಸಿಗಲ್ಲ. ಅವನು ಆ ಒಂದು ಲೆವೆಲ್ಗೆ ಹೋದಾಗ ಒಳ್ಳೆ ಇನ್ಕಮ್ ಬರ್ತಾಯಿದೆ, ಲಾಭ ಅಂದಾಗ ಬೇಡಿ, ಅವಾಗ ಕಟ್ ಮಾಡಿ. ಇದೊಂದು ಈ ಒಂದು ಇಂಥದ್ರಲ್ಲಿ ನಮ್ಮ ಜನಗಳು ಕೂಡ ನಮಗೂ ನಾವೇ ಯಾಕೆ ಅಯ್ಯೋ ನಮಗೇನು ಅಂತ ಇದು ಮಾಡೋದಲ್ಲ. ಇದು ಒಂದು ಕೂಡ ದೇಶ ಸೇವೆಯೇ, ಇದು ಒಂದು ನಿಮ್ಮ ದೇಶದ ಬಗ್ಗೆ ಇರೋಂಥ ಅಭಿಮಾನ ಇದು. ಹಾಗಾಗಿ ದಯವಿಟ್ಟು ಅಂಥ ಎಂದು ಇಂಥ ಒಂದು ದೇವ್ರು ಕೊಟ್ಟು ಜೋರಾಗಿದ್ದು ನೀವು ದೇವ್ರು ಇದ್ದಾರ ಇಲ್ಲಪ್ಪ ನನಗೆಲ್ಲ ಕೊಟ್ಟಿದ್ದಾನೆ ಅನ್ನೋ ಒಂದು ಇದು ಇದ್ದರೂ ಕೂಡ ಯಾರಾದರೂ ಈಗ ಈ ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತಲ್ಲ. ಈಗ ನಂಗೆ ದೇವ್ರು ಕೊಟ್ಟಿದ್ದಾರೆ, ನನಗೆ ಬೇಡಪ್ಪ ಸರ್ಕಾರಿದು ಯಾವುದೇ ಫ್ರೀ ಯೋಜನೆ ನಂಗೆ ಬೇಡ ಅನ್ನೋರು ಅಂಥವರು ಇದ್ದಾರೆ, ಮಿಸ್ಯೂಸ್ ಮಾಡ್ಕೊಳ್ಳೋರು ಇದ್ದಾರೆ. ಆ ಥರ ಯಾರಾದರೂ ಇದ್ದರೆ ದಯವಿಟ್ಟು ಅದನ್ನು ನೀವು ಯಾವುದೇ ಮುಂದಕ್ಕೆ ಕಂಟಿನ್ಯೂ ಮಾಡಬೇಡಿ, ಅನ್ಯಥಾ ಭಾವಿಸ್ಬಾರ್ದು. ನಂದು ಒಂದು ಏನೋ ಒಂದು ಮನಸ್ಸಿನಲ್ಲಿ ಇತ್ತು, ಹೇಳ್ಕೊಂಡಿದ್ದೀನಿ. ಇದು ಕೂಡ ನನ್ನ ಒಂದು ಕರ್ತವ್ಯ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಈ ಥರ ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಾನು ಕೂಡ ನನ್ನ ಒಂದು ಈ ಸಣ್ಣ ಚಾನಲ್ನಲ್ಲಿ ಧ್ವನಿ ಎತ್ತುತ್ತೀನಿ. ನೀವೆಲ್ಲ ಸಪೋರ್ಟ್ ಇದೆ. ಧನ್ಯವಾದಗಳು.